ಸಿದ್ದರಾಮಯ್ಯ ಕರಿ ಕಾಗೆ ಆಗಿದ್ದು ಕಪ್ಪು ಚುಕ್ಕೆ ತೋರಿಸಲು ಸಾಧ್ಯವಿಲ್ಲ ಎಂದು ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ. ಚಿತ್ರದುರ್ಗದ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಭಾನುವಾರ ಮಧ್ಯಾಹ್ನ 1 ಗಂಟೆಗೆ ಸುದ್ದಿಗೋಷ್ಠಿ ನಡೆಸಿದ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದು, ಮುಖ್ಯಮಂತ್ರಿಗಳ ಭ್ರಷ್ಟಾಚಾರ ಬಯಲಾಗಿದೆ. ದಲಿತರ ಭೂಮಿಗೆ ಸಿಎಂ ಕುಟುಂಬಕ್ಕೆ ಪರಿಹಾರ ಕೊಡಿಸುವುದು ಇದೇ ಮೊದಲ ಬಾರಿಯಾಗಿದೆ. ಇನ್ನು ನಿಮ್ಮ ಅಂತರಾತ್ಮ ಎಷ್ಟು ಭ್ರಷ್ಟಾಚಾರದಿಂದ ಕೂಡಿದೆ ಎಂದು ಸಿದ್ದರಾಮಯ್ಯ ತಿಳಿಯಬೇಕು. ಈವರೆಗೂ ಕೂಡ ನೀವು ಭ್ರಷ್ಟಾಚಾರ ಮಾಡಿದ್ದು ದಲಿತರ ಅಭಿವೃದ್ಧಿಗೆ ಇಟ್ಟ ಹಣ ಗ್ಯಾರಂಟಿಗಳಿಗೆ ಬಳಸಿಕೊಂಡಿದ್ದೀರಿ. ದಲಿತರ ಹಣ ಏಕೆ ಕೊಡುತ್ತಿಲ್ಲ, ಲೂಟಿ ಮಾಡುತ್ತಿದ್ದು 187 ಕೋಟಿ ಹಣವನ್ನು ದಲಿತರಿಗೆ ಕೊಡದೆ ನೀವು ಉಪಯೋಗ ಮಾಡಿದ್ದು ಬೆಲೆ ಬಾಳುವ ಕಾರು ತೆಗೆದುಕೊಂಡು ದರ್ಬಾರ್ ಮಾಡುತ್ತಿದ್ದೀರಿ. ಇನ್ನು ಖಜಾನೆ ಹಣವನ್ನು ಖಾಸಗಿಯವರಿಗೆ ಹಾಕಿ ಲೂಟಿ ಮಾಡುತ್ತಿದ್ದು ಕಾಂಗ್ರೆಸ್ನವರಿಗೆ ಇರುವ ಬಂಡ ಧೈರ್ಯ ಬಿಜೆಪಿ ನಾಯಕರಿಗೆ ಇಲ್ಲ. ಇನ್ನು ಹಣ ಲೂಟಿ ಹೊಡೆದಿದ್ದು ಗೊತ್ತಾದಾಗಲೇ ರಾಜೀನಾಮೆ ಕೊಡಬೇಕಿತ್ತು, ಆದರೆ ಕೊಟ್ಟಿಲ್ಲ. ಇನ್ನು ಸಿದ್ದರಾಮಯ್ಯರನ್ನ ದಲಿತರು ನಂಬಿ 136 ಸೀಟ್ ಕೊಟ್ಟಿದ್ದು, ಆದರೆ ಅವರ ಚರ್ಮದಿಂದ ಚಪ್ಪಲಿ ಮಾಡಿಕೊಂಡು ಸಿದ್ದರಾಮಯ್ಯ ಓಡಾಡುತ್ತಿದ್ದೀರಿ ಎಂದು ಸಿದ್ದರಾಮಯ್ಯ ವಿರುದ್ಧ ಛಲವಾದಿ ನಾರಾಯಣಸ್ವಾಮಿ ಅವರು ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಸಿದ್ದರಾಮಯ್ಯ ಆತ್ಮಗೌರವ ಇದ್ದರೆ ತಕ್ಷಣ ರಾಜೀನಾಮೆ ಕೊಡಬೇಕು. ಕಪ್ಪು ಚುಕ್ಕೆ ಇಲ್ಲ ಎನ್ನುವ ಸಿದ್ದರಾಮಯ್ಯವರು ಭ್ರಷ್ಟಾಚಾರದಲ್ಲಿ ಸಂಪೂರ್ಣ ಮುಳುಗಿ ಸಂಪೂರ್ಣ ಕಾಗೆಯ ಹಾಗೆ ಕಪ್ಪಾಗಿರುವ ಸಿದ್ದರಾಮಯ್ಯ ಕಾಗೆಯಾಗಿದ್ದು ಕಾಗೆ ಕಪ್ಪು ಚುಕ್ಕೆ ಹುಡುಕಲು ಸಾಧ್ಯವಿಲ್ಲ. ಇನ್ನು ಸಿದ್ದರಾಮಯ್ಯ ಕರಿ ಕಾಗೆ ಆಗಿದ್ದು ಕಪ್ಪು ಚುಕ್ಕೆ ತೋರಿಸಲು ಸಾಧ್ಯವಿಲ್ಲ ಎಂದು ಛಲವಾದಿ ನಾರಾಯಣಸ್ವಾಮಿ ಅವರು ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ನೀವು ಲೂಟಿ ಮಾಡಿದ್ದೀರಿ. 187 ಕೋಟಿ ರೂಪಾಯಿಗಳನ್ನ ಪರಿಶಿಷ್ಟ ವರ್ಗಗಳಿಗೆ, ಪಾಪ ಬಡತನದಲ್ಲಿರ್ತಕ್ಕಂಥವ್ರಿಗೆ ನೀವು ಭೂಮಿ ತೆಗೆದು ಭೂಹೀನರಿಗೆ ಭೂಮಿ ತೆಗೆದುಕೊಡ್ಬೇಕು, ಆದರೆ ಅವರಿಗೆ ಲೋನ್ಗಳನ್ನು ಕೊಡಬೇಕು, ಕಾರು ಅಂತಿಂಥದ್ದು ಪರ್ಚೇಸ್ ಮಾಡ್ಲಿಕ್ಕೆ ಕೊಡಬೇಕು. ಇಂಥವೆಲ್ಲ ಮಾಡಲಿಕ್ಕೆ ಪಾಪ ಅವ್ರಿಗೆ ನೀವು ಇಟ್ಟಿದ್ದನ್ನು ಭಾಳ ಚೆನ್ನಾಗಿ ಉಪಯೋಗ ಮಾಡಿದ್ದೀರಿ. ಅವ್ರಿಗೆ ಭೂಮಿ ಕೊಡಿಸೋದ್ರ ಬದಲು ದದ್ದಲ್ಲವರೇ ಒಂದು 200-300 ಎಕರೆ ಭೂಮಿ ಪಡ್ಕೊಂಡ್ರು. ಅವ್ರಿಗೆ ಕಾರ್ ಕೊಡಿಸ್ಬೇಕಾಗಿತ್ತು, ಏನೋ ಟ್ಯಾಕ್ಸಿ ಹೊಡ್ಕೊಂಡು ಓಡಾಡ್ತಿದ್ರು. ಅದ್ರ ಬದಲಾಗಿ ಲ್ಯಾಂಬರ್ಗಿನಿ ಕಾರ್ ತಗೊಂಡ್ರಿ ನೀವು. ಅವ್ರಿಗೆ ಲೋನ್ ಕೊಡಬೇಕಾಗಿತ್ತು, ಅದ್ರ ಬದಲು ನೀವೇ ಹಂಚ್ಕೊಂಡ್ರಿ. ವೈನ್ ಸ್ಟೋರ್ಗಳಿಗೂ ಕೂಡ ಖಾತೆಗಳು ತೆಗೆದು ವೈನ್ ಸ್ಟೋರ್ ಕೂಡ ಹಣ ಕಳಿಸಿ ಅದನ್ನು ವಾಪಸ್ ತಗೊಳ್ಳೋದು, ಚಿನ್ನದ ಅಂಗಡಿ ಕೊಟ್ಟು ವಾಪಸ್ ತಗೊಳ್ಳೋದು, ಏನಿದು ನಿಮ್ಮ ದರ್ಬಾರು? ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡೋರ್ಗೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆನಾ? ಇದು ಒಂದು ವ್ಯವಸ್ಥೆಗೆ ಒಂದು ಇದಿಲ್ವಾ? ಯಾವ ರೀತಿ ನಡ್ಕೊಂಡಿದ್ದೀರಿ ನೀವು ಅಂತಂದ್ರೆ ನಿಮಗೆ ನಾಚಿಕೆ ಆಗ್ಬೇಕು. ಖಜಾನೆ ಹಣವನ್ನ ಯಾರೋ ಪ್ರೈವೇಟ್ನವ್ರ ಖಾತೆಗಳಿಗೆ ಹಾಕಿ ನೀವು ಹಣನ ಲೂಟಿ ಮಾಡ್ತಿರಲ್ಲ, ಬಹಳ ನಿಮ್ಮಷ್ಟು ಬಂಡಧೈರ್ಯ, ಕಾಂಗ್ರೆಸ್ನವ್ರಿಗಿರ್ತಕ್ಕಂಥ ಬಂಡಧೈರ್ಯ ಯಾರಿಗೂ ಈ ಬಿಜೆಪಿಯಲ್ಲಿ ಒಬ್ಬ ನಾಯಕರಿಗೂ ಇಂಥ ಧೈರ್ಯ ಬರಕ್ ಸಾಧ್ಯ ಇಲ್ಲ.
ಅಂತ ಯಾರು ಕೈ ತಟ್ಟಬಾರ್ದು, ಇದು ಪ್ರೆಸ್ ಕಾನ್ಫರೆನ್ಸ್, ಭಾಷಣ ಅಲ್ಲ, ಆಯ್ತಾ? ಈ ರೀತಿ ಬಂಡತನದ ಸರ್ಕಾರ, ಬಂಡತನದ ನಾಯಕತ್ವ ನಾವು ಯಾವತ್ತೂ ಈ ದೇಶ ಕಂಡಿಲ್ಲ. ಆ ರೀತಿ ನೇರವಾಗಿ ನೇರವಾಗಿ ಅಕೌಂಟ್ಗಳಿಗೆ ಖಜಾನೆ ಹಣವನ್ನು ಹಾಕಿ ತಗೊಂಡಿದ್ದೀರಿ ಅಂತಂದ್ರೆ ನಿಮ್ಗೆ ಅದು ಗೊತ್ತಾಗಿದ್ದ ತಕ್ಷಣ ರಾಜೀನಾಮೆ ಕೊಡಬೇಕಾಗಿತ್ತು. ಆದರೆ ನಾವು ಮಾಡಿಲ್ಲ. 187 ಕೋಟಿ ಹೊಡೆದಿಲ್ಲ, ಬರೀ 97 ಕೋಟಿ ಅಷ್ಟೇನೆ. ಅಂದರೆ ಅದರ ಅರ್ಥ ಏನು? 97 ಕೋಟಿನೇ ನಾವು ತಗೊಂಡಿರೋದು ಅಂತಂದ್ರೆ ಕಳ್ಳತನ ಅಲ್ವಾ ಅದು? ಮುಖ್ಯಮಂತ್ರಿಗಳು ಈ ರೀತಿ ಉತ್ತರ ಕೊಡ್ತಾರೆ ಅಂತಂದ್ರೆ ನಾನಂತೂ ಬಯಸಿರಲಿಲ್ಲ. ದಲಿತ ಸಮುದಾಯ ಅವರನ್ನು ಸಂಪೂರ್ಣವಾಗಿ ನಂಬಿಟ್ಟಿತ್ತು, ಸಿದ್ದರಾಮಯ್ಯನವ್ರನ್ನ ಮತ್ತು ಕಾಂಗ್ರೆಸ್ಸನ್ನು. ಅದರಿಂದಲೇ 136 ಸೀಟ್ ಬಂದಿದ್ದವರು. ಆದರೆ ನೀವು ಯಾವ ರೀತಿ ನಡ್ಕೊಂಡ್ರಿ? ಯಾವ ಜನಾಂಗಗಳು ನಿಮ್ಮನ್ನು ನಂಬಿದ್ರೋ ಅವರ ಚರ್ಮ ತೆಗೆದು ಚಪ್ಪಲಿ ಮಾಡಿ ಹಾಕೊಂಡು ಓಡಾಡ್ತಿದ್ದೀರಲ್ಲ ನೀವು, ಸಂಭ್ರಮಿಸ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ತಕ್ಷಣ ರಾಜೀನಾಮೆ ಕೊಡಬೇಕು. ಕಪ್ಪು ಚುಕ್ಕೆನೇ ಇಲ್ಲ ನನಗೆ, ಕಪ್ಪು ಚುಕ್ಕೆನೇ ಇಲ್ಲ, ಬಿಜೆಪಿನವರು ಕಪ್ಪು ಚುಕ್ಕೆ ಅಂಟಿಸ್ಲಿಕ್ಕೆ ನೋಡ್ತಿದ್ದಾರೆ ಅಂತ ನೀವು ಹೇಳಿದಿರಿ. ಕಪ್ಪು ಚುಕ್ಕೆ ಇಲ್ವಾ? ಭ್ರಷ್ಟಾಚಾರದಲ್ಲಿ ಸಂಪೂರ್ಣ ಮುಳುಗಿ ಪೂರ್ತಿ ಕಾಗೆ ಥರ ಕಪ್ಪಾಗ್ಬಿಟ್ಟಿದ್ದೀರಿ ನೀವು. ಕಪ್ಪು ಚುಕ್ಕೆ ತೋರಿಸಿ ಬಿಜೆಪಿನವರು ಅಂದರೆ ನಾವು ಎಲ್ಲಿಂದ ತೋರಿಸ್ಬೇಕಪ್ಪ? ಕಾಗೆ ಎಲ್ಲಾರಾದರೂ ಕಪ್ಪು ಚುಕ್ಕೆ ಹುಡುಕಿ ತೋರಿಸ್ಲಿಕ್ಕೆ ಸಾಧ್ಯ ಇದೆಯಾ? ಈಗ ಸಿದ್ದರಾಮಯ್ಯ ಕರಿ ಕಾಗೆ ಆಗಿದ್ದಾರೆ, ಕಪ್ಪು ಚುಕ್ಕೆ ತೋರ್ಸಕ್ಕಾಗದೇ ಇಲ್ಲ ಈಗ. ಅದಷ್ಟು ಭ್ರಷ್ಟಾಚಾರವನ್ನು ಮೈಗೂಡಿಸ್ಕೊಂಡಿದ್ದೀರಿ ನೀವು.